ಮೊದಲನೇದಾಗಿ ಎಲ್ಲ ಪತ್ರಿಕಾ ಮಾಧ್ಯಮ ಮಿತ್ರರಿಗೆ ಹಾಗೆ ಡಿಜಿಟಲ್ ಮೀಡಿಯಾ ಮಿತ್ರರಿಗೆ ನಮಸ್ಕಾರ. ತುಂಬ ಹೃದಯದ ಧನ್ಯವಾದಗಳು. ಎಲ್ಲರೂ ಇಲ್ಲಿ ನಮ್ಮ NeeIraluJoteyalli ಧಾರಾವಾಹಿಗೆ ಪ್ರಮೋಷನ್ಗೋಸ್ಕರ ಬಂದಿದ್ದೀರಾ. ಎಲ್ರಿಗೂ thank you so much. ಮೊದಲನೇದಾಗಿ NeeIraluJoteyalli ಧಾರಾವಾಹಿಲಿ ನನ್ನ ಪಾತ್ರ ಅದ್ಭುತವಾಗಿದೆ. ಸೊ ನಮ್ಮ ಆಂಕರ್ ಹೇಳಿದಾಗೇನೆ ಅಲ್ಲಿಗೂ ಇಲ್ಲಿಗೂ ಅಜಗಜಾಂತರ ಇದೆ. ಸೊ ಊರ್ಮಿಳ ಪಾತ್ರ ತುಂಬಾನೇ ಒಂದು ಸ್ಟ್ರಾಂಗೆಸ್ಟ್ ಪಾತ್ರ ಅಂತಾನೆ ಹೇಳ್ಬೋದು NeeIraluJoteyalli ಧಾರಾವಾಹಿಲಿ. ಈ ಪಾತ್ರ ಒಂದು ಟ್ರಾವೆಲ್ ಮಾಡೋದೇ ಒಂದು ವಿಭಿನ್ನ ರೀತಿಯಲ್ಲಿ ಟ್ರಾವೆಲ್ ಮಾಡುತ್ತೆ. ಅಂದ್ರೆ ಎಲ್ಲರೂ ಮನೆಯಲ್ಲಿ ಇರೋರ್ ಜೊತೆಯಲ್ಲಾಗಿರ್ಬೋದು, ಮತ್ತೆ ಹೊರಗಡೆ ಆಗಿರ್ಬೋದು, ಎಲ್ರನ್ನೂ ಹೆದರ್ಸುವಂತ ಪಾತ್ರ. ಹೆದರ್ಸೋದು ಅನ್ನೋದಕ್ಕಿಂತ ಹೆದರ್ಕೊಳ್ತಾರೆ, ಆ ತರ ಒಂದು ಪಾತ್ರ. ಸೊ ಹೋಗಿ ನಿಂತ್ರೇನೆ ಒಂದು ಹೆದರ್ಕೊಳ್ಳುವಂತ ಪಾತ್ರ. ಸೊ ಆ ತರ ಇದೆ. ಸೊ ಇದಕ್ಕೆ ನಮ್ಮ ಧರಣಿ ಸರ್ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಯಾಕಂದ್ರೆ ಈ ಹಿಂದೆ ಕೂಡ ಒಂದು ಧಾರಾವಾಹಿ ಮಾಡಿದ್ವಿ ನಾವು ಜೊತೆಯಲ್ಲಿ. ಸೊ ಅದರಲ್ಲಿ ಆ ಶೇಡ್ಗಿಂತ ಇನ್ನೂ ವಿಭಿನ್ನವಾಗಿ ಈ ಒಂದು ಧಾರಾವಾಹಿಯಲ್ಲಿ ಬೇರೆ ತರ ಶೇಡ್ ಕಾಣಿಸ್ಕೊಳ್ಬೇಕು ಅನ್ನೋ ಒಂದು ಆ ಒಂದು ನಿಟ್ಟಿನಲ್ಲೇ ನಾವು ವರ್ಕ್ ಮಾಡ್ತಾ ಇರುವಂತದ್ದು. ಸೊ ಆ ಶೇಡ್ ಎಲ್ಲೂ ಕಾಣಿಸ್ಬಾರ್ದು ಅನ್ನೋದು, ಮತ್ತೆ ನನ್ನ ಡ್ರೆಸ್ಸಿಂಗ್ ಸೆನ್ಸ್ ಆಗಿರ್ಬೋದು, ಮತ್ತೆ ಪ್ರತಿಯೊಂದು ಕೂಡ ಅವ್ರು ತುಂಬಾನೇ ಇನಿಷಿಯೇಟ್ ತಗೊಂಡು ಹೀಗೆ ಆಗ್ಬೇಕು ಅಂತ ಹೇಳ್ಬಿಟ್ಟು ಪರ್ಟಿಕ್ಯುಲರ್ ಆಗಿ ವರ್ಕ್ ಮಾಡಿದೀವಿ. ಸೊ ಅದ್ಭುತವಾಗಿ ಮೂಡ್ ಬಂದಿದೆ. ಹಾಗೆ ಪ್ರೋಮೋಗೂ ಕೂಡ ತುಂಬಾ ಜನ ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದಾರೆ. ಯಾವುದು 4 ಪ್ರೋಮೋಗಳು ಕೂಡ ತುಂಬಾನೇ ವಿಭಿನ್ನವಾಗಿರುವಂತ ಪ್ರೋಮೋಗಳು, ಮತ್ತೆ ಕ್ಯೂರಿಯಾಸಿಟಿನ ಕ್ರಿಯೇಟ್ ಮಾಡುತ್ತೆ. ಅಂದ್ರೆ ಏನಾಗುತ್ತೆ, ಏನಾಗ್ಬೋದು ಕಥೆಯಲ್ಲಿ, ಏನಾಗ್ಬೋದು, ಇವ್ರಿಗೆ ಇವ್ರು, ಇವ್ರಿಗವ್ರು, ಏನೋ ಏನೋ ಇದೆಯಲ್ಲ ಸಮಥಿಂಗ್ ಅಂತ ಅನ್ಸುತ್ತೆ. ಆ ತರ ಒಂದು ಪ್ರೋಮೋನ ಪ್ಲಾನ್ ಮಾಡ್ಕೊಂಡು ಮಾಡಿರುವಂಥದ್ದು ಅದ್ಭುತವಾಗಿ ಮೂಡ್ ಬಂದಿದೆ. ಹಾಗೆ ಜೊತೆಯಲ್ಲಿ ಆಡಿಯನ್ಸ್ ಕಡೆಯಿಂದನೂ ಅಷ್ಟೇನೆ ತುಂಬಾನೇ ಒಳ್ಳೆ ರಿವ್ಯೂಸ್ ಇದೆ ಪ್ರೋಮೋಗೆ. ಯಾವಾಗ ಬರುತ್ತೆ ಅಂತ ವೆಯ್ಟ್ ಮಾಡ್ತಿದ್ದಾರೆ. ಸೊ ಎಲ್ಲರೂ ಸಪೋರ್ಟ್ ಮಾಡಿದಾಗ ಮಾತ್ರ ನಮ್ಮ NeeIraluJoteyalli ಧಾರಾವಾಹಿಗೆ ಒಂದು ಒಳ್ಳೆ ಸ್ಟ್ಯಾಂಡ್ ಸಿಗುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. Thank you so much.
Rajini, 12 ವರ್ಷದ ಹಿಂದೆ ಅದೇ ಸಾಫ್ಟ್ನೆಸ್ ಇತ್ತು ಮುಖದಲ್ಲಿ, ಬಟ್ ಇವಾಗ ಕಣ್ಣಲ್ಲೇ ಎದುರಿಸ್ತಿದ್ದೀರಾ. ಯಾಕೆ ಪಾಪ ಇದ್ದವರು ಇಷ್ಟು ಜೋರಾಗಿದೆ ಯಾಕೆ? ಅಂದ್ರೆ ಇಂಥ ಕ್ಯಾರೆಕ್ಟರ್ ಒಪ್ಕೊಳ್ಳುವಂತ ರೀಸನ್ ಏನು?
ಕಲಾವಿದ್ರು ಅಂದ್ಮೇಲೆ ಏನಾದ್ರೂ ಒಂದು ವಿಭಿನ್ನವಾಗಿ ಪ್ರಯತ್ನ ಮಾಡ್ತಾನೆ ಇರ್ಬೇಕು. ಸೊ ಆ ವಿಭಿನ್ನತೆ ಇಲ್ಲ ಅಂದ್ರೆ ಬೋರ್ ಆಗ್ಬಿಡ್ತಾರೆ ಜನನು. ಸೊ ಕೆಲವ್ರು ಅಕ್ಸೆಪ್ಟ್ ಮಾಡ್ಕೋಬಹುದು, ಕೆಲವ್ರು ಅಕ್ಸೆಪ್ಟ್ ಮಾಡ್ಕೊಳ್ದೇ ಇರ್ಬೋದು. ಬಟ್ ನನ್ನ ಒಂದು ಪರ್ಸನಲ್ ಒಪಿನಿಯನ್ ಏನಂದ್ರೆ ಬೇರೆ ವರ್ಸಿಟೈಲ್ ಕ್ಯಾರೆಕ್ಟರ್ಸ್ಗಳನ್ನ ಟ್ರೈ ಮಾಡ್ಬೇಕು ಅನ್ನೋದಷ್ಟೇ, ಬೇರೆ ಇನ್ನೇನು ಇಲ್ಲ.
ಜನ ಒಪ್ಕೋತಾರಂತ ಅನ್ಸುತ್ತೆ? ಯಾಕಂದ್ರೆ ನಿಮ್ಮ ನೋಡಿದ ಶೇಡೇ ಬೇರೆ, ಬಟ್ ಈ ಶೇಡು ಫಸ್ಟ್ ಟೈಮ್
ಯಾ, ಒಪ್ಕೊಂಡಿಲ್ಲ, ಕೆಲವ್ರು ಒಪ್ಕೊಂಡಿಲ್ಲ. ಯಾಕೆ ನೀವು ಹೀರೋಯಿನ್ ಆಗಿ ಮಾಡ್ತಾ ಇದ್ರಿ, ಯಾಕೆ ಈ ತರ ಕ್ಯಾರೆಕ್ಟರ್ ಮಾಡ್ತಿದ್ದೀರಾ ಅಂತ ಹೇಳಿದ್ದಾರೆ. ಒಂದು ಇತ್ತೀಚಿನ ದಿನಗಳಲ್ಲಿ ನಾನ್ ನೋಡಿರೋ ಪ್ರಕಾರ ಒಂದು ಹೆದರ್ಸ್ಬೇಕು, ಇಲ್ಲ ಹೆದರ್ಕೋಬೇಕು. ಆ ಎರಡೇ ಪಾತ್ರಕ್ಕೆ ಸ್ವಲ್ಪ ಒಂದು ವ್ಯಾಲ್ಯೂ ಇರೋದು ಅಂತ ನನ್ಗನ್ಸುತ್ತೆ. ಸೊ ಹಾಗಾಗಿ ಮುಂಚೆ ಹೆದರ್ಕೋತಾ ಇದ್ದೆ 10 ವರ್ಷದ ಮುಂಚೆ, ಈಗ ಹೆದರ್ಸಕ್ ನಿಂತಿದ್ದೀನಿ ಅಷ್ಟೇ.
Rajini ಮೇಡಮ್, ಬೇರೆ ವಾಹಿನಿಯಲ್ಲಿ ನೆಗೆಟಿವ್ ಪಾಸಿಟಿವ್ ಡ್ಯುಯಲ್ ಶೇಡಲ್ಲಿ ಮಾಡಿದ್ರಿ ರಾಧಿಕಾ ಅಂತ ಕಾಣಿಸ್ಕೊಂಡಿದ್ರಿ. ಸೊ ಇಲ್ಲೂ ಕೂಡ ಆ ಥರದ ಏನಾದ್ರು ಶೇಡ್ಗಳಿದೆಯಾ ಪಾತ್ರಕ್ಕೆ?
ಇಲ್ಲ, ನಾನು ಅದನ್ನೇ ಹೇಳಿದ್ದು. ಅದನ್ನೇ ಈ ಧರಣಿ ಸರು ನಾವು ಆ ಸೀರಿಯಲ್ ಅಲ್ಲೂ ವರ್ಕ್ ಮಾಡಿದ್ವಿ. ಸೊ ಆ ಶೇಡ್ ಎಲ್ಲೂ ಬರಬಾರ್ದು ಅಂತಾನೆ ನಾವು ವರ್ಕ್ ಮಾಡ್ತಾ ಇರುವಂತದ್ದು. ಸೊ ಹಾಗಾಗಿ ಈ ಪಾತ್ರ ನೆಗೆಟಿವ್ ಅಂತ ಅಲ್ಲ. ಸೊ ಈ ಪಾತ್ರಕ್ಕೆ ಎಲ್ಲೋ ಒಂದ್ ಕಡೆ ಏನೋ ಒಂದ್ ಸ್ವಲ್ಪ ಹಿಂದೆ, ಅಂದ್ರೆ ಅವ್ರ ಬ್ಯಾಕ್ ಗ್ರೌಂಡ್ ಅಲ್ಲಿ ಏನೋ ಒಂದ್ ಸ್ವಲ್ಪ ತೊಂದರೆ ಆಗಿದೆ, ಅದಕ್ಕೋಸ್ಕರ ಅದು ಈ ತರ ರಿಯಾಕ್ಟ್ ಮಾಡ್ತಿದೆ ಬಿಟ್ರೆ ಇದು ಟಿಪಿಕಲ್ ನೆಗೆಟಿವ್ ಅಂತ ಅಲ್ಲ. ಅಂದ್ರೆ ಒಂದು ಅವಳಿಗಾಗಿರುವಂತ ಒಂದು ಧೋರಣೆಯಿಂದ ಅವಳು ಆತರ ರಿಯಾಕ್ಟ್ ಮಾಡ್ತಿದ್ದಾಳೆ ಹೊರತು ಆತರ ಏನೋ ಅವರ ಆಸ್ತಿ ಕಿತ್ಕೊಂಡ್ಬಿಡ್ಬೇಕು, ಅದ್ ಮಾಡ್ಬಿಡ್ಬೇಕು ಅನ್ನೋದಿಲ್ಲ. ಸೊ ಇದು ಸ್ವಲ್ಪ ಡಿಫ್ರೆಂಟ್ ಶೇಡ್ ಇದೆ.
ಓಕೆ, ಕಾಸ್ಟ್ಯೂಮ್ ಎಲ್ಲ ತುಂಬಾ ಚೆನ್ನಾಗಿದೆ. ಇದಕ್ಕೆಲ್ಲ ಎಷ್ಟು ದುಡ್ಡು ಹಾಕಿದ್ರಿ ಅಂತ?
ಅದು ನಮ್ ಪ್ರೊಡ್ಯೂಸರ್ನೇ ಕೇಳ್ಬೇಕು ನೀವು. ಹಿಗ್ಗ ಮುಗ್ಗ ದುಡ್ಡು ಹಾಕ್ಸ್ತಾ ಇದಾರೆ, ಏನ್ ಮಾಡೋದು ಅಂತ ಗೊತ್ತಿಲ್ಲ. ಇಲ್ಲ, ನನ್ಗೆ ಪ್ರತಿ ಸಲ ನಾನು ಸ್ಕ್ರೀನ್ ಮೇಲೆ ಕಾಣಿಸ್ಕೊಂಡಾಗ ನಾನೇ ಪರ್ಸನಲ್ ಆಗಿ ಇನಿಷಿಯೇಟ್ ತಗೊಂಡು ನಾನು ಸ್ಕ್ರೀನ್ ಮೇಲೆ ಬಂದಾಗ ಒಂದು ಡಿಫ್ರೆಂಟ್ ಶೇಡ್ ಅಲ್ಲಿ ಕಾಣಿಸ್ಕೋಬೇಕು. ಅಂದ್ರೆ ಸ್ಕ್ರೀನ್ ಮೇಲೆ ಬಂದಾಗ ನೋಡಿದಾಗ ಜನ ಇದು ಹೇಗೆ, ಇದು ಎಲ್ಲಿಂದ ತಗೊಂಡ್ರು, ಇದು ಹೆಂಗೆ, ಆ ತರ ಥಿಂಕ್ ಮಾಡ್ಬೇಕು ಅಂತ ಅನ್ಕೊಳ್ತೀನಿ. ಯಾಕಂದ್ರೆ ನಮ್ಮ ಸೀರಿಯಲ್ ಆಡಿಯನ್ಸ್ ಅದೇ ತರ ಅಲ್ವಾ ಕೂತ್ಕೊಳ್ಳೋದು. ಸೊ ಸೀರೆ ಉಟ್ಕೊಂಡಾಗ ಈ ಸೀರೆ ಎಲ್ಲಿಂದ ತಗೊಂಡ್ರು, ಈ ಜ್ಯುವೆಲ್ರಿ ಎಲ್ಲಿಂದ ತಗೊಂಡ್ರು ಅನ್ನೋದು ಒಂದು ಕ್ಯೂರಿಯಾಸಿಟಿ ಇರುತ್ತೆ. ಸೊ ಆ ಒಂದು ಪರ್ಟಿಕ್ಯುಲರ್ ಥಿಂಗ್ ಮೇಲೆ ನಾನು ವರ್ಕ್ ಮಾಡ್ತೀನಿ.
ಎಸ್, ಅಮೃತನ್ ಸಾರಿಗಳೆಲ್ಲ ಫೇಮಸ್ ಆಗಿದ್ದು ನೀರೇ ಐಡೆಗೋಸ್ಕರ ಆಗ್ತವೆ ಅನ್ಸುತ್ತೆ.
<laughs> ಹೌದು, ಆಗ್ಬೋದು ಅನ್ಸುತ್ತೆ. I don't think so, ನೋಡೋಣ.
ಅಂಡ್ ಸ್ಟಾರ್ ಸುವರ್ಣದಲ್ಲೇ ರಾಣಿ ಅಂತ ಸೀರಿಯಲ್ ಅಲ್ಲಿ ಮಾಡಿದ್ದೀನಿ. But as a lead star ಸುವರ್ಣಕ್ಕೆ first serial ಇದು. ನಂಗೆ ಆಪರ್ಚುನಿಟಿ ಕೊಟ್ಟಿರೋ ಶಿಲ್ಪಾ ಮ್ಯಾಮಿಗೆ ತುಂಬಾ thanks ಹೇಳ್ಬೇಕು ನಾನು. And Dharani sir and Prameya ma'am, ಇವ್ರನ್ನ ಬಿಟ್ಕೊಡಕ್ಕೆ ಆಗಲ್ಲ. ಈ ಪಾತ್ರಕ್ಕೆ ಪರ್ಟಿಕ್ಯುಲರ್ ಆಗಿ ಸೂಟ್ ಆಗ್ತೀನಿ, ಕ್ಯಾರಿ ಮಾಡ್ಬೋದು ಅನ್ನೋ ಭರವಸೆ ಇಟ್ಕೊಂಡು ನನ್ನನ್ನು ಈ ಪಾತ್ರಕ್ಕೆ ಸೆಲೆಕ್ಟ್ ಮಾಡಿದ್ದಾರೆ. ಅಂಡ್ ಪಾತ್ರ ಅಂತೂ ತುಂಬಾ ಚೆನ್ನಾಗಿದೆ, ತುಂಬಾ ಸಾಫ್ಟ್ ನೇಚರ್, ತಂದೆಯ ಮುದ್ದಿನ ಮಗಳು. ಅಂಡ್ ತಂದೆ ಏನ್ ಹೇಳ್ತಾರೆ ಅದನ್ನೇ ಪಾಲಿಸ್ತಾ ಇರ್ತೀನಿ. ಅವ್ರು ಏನ್ ಹೇಳಿದ್ರು ಅದು ಫೈನಲ್. ಅದನ್ ಬಿಟ್ಟು ಬೇರೆ ನಾನು ಅಂದ್ರೆ ಆಪ್ಷನ್ ನಾನು ಹಂಗ್ ಮಾಡ್ಬೋದು ಹಿಂಗ್ ಮಾಡ್ಬೋದು ಅಂತ ಮಾತಾಡಲ್ಲ. ಸೊ ಅದು ಬಿಟ್ರೆ ಉರ್ಮಿಳಾ ಅವರು ನನ್ನ ಐಡಲ್ ಅನ್ನೋ ಒಂದು ಮೇನ್ ಆಗಿ ಅಂದ್ರೆ ಕಾಲೇಜಲ್ಲಿ ಪ್ರೋಮೋ ನೋಡಿರ್ಬೋದು, ಕಾಲೇಜಲ್ಲಿ ಅವ್ರು ರ್ಯಾಂಕ್ ಬಂದಿರ್ತಾರೆ. ಸೊ ನಾನು ಕೂಡ ಹಾಗೆ ರ್ಯಾಂಕ್ ಬರ್ಬೇಕು ಅಂಡ್ ರ್ಯಾಂಕ್ ಬರ್ತೀನಿ ಕೂಡ. ಬಟ್ ಅವರು ನನ್ನ ಸರ್ಟಿಫಿಕೇಟ್ಗೆ ಸೈನ್ ಹಾಕಲ್ಲ. ನಮ್ಮ ತಂದೆಗೆ ಸರ್ಟಿಫಿಕೇಟ್ ಪರ್ಟಿಕ್ಯುಲರ್ಲಿ ಇಂಪಾರ್ಟೆಂಟ್, ಯಾಕಂದ್ರೆ ಅವ್ರಿಗೆ ಎಜುಕೇಶನ್ ಇರಲ್ಲ. ಸೊ ನನ್ಗೆ ಅವ್ರ ಮಕ್ಕಳಿಗಿಬ್ರಿಗೂ ಎಜುಕೇಶನ್ ಇರ್ಬೇಕು ಅನ್ನೋದು ಅವ್ರ ಆಸೆ ಆಗಿರುತ್ತೆ. ಸೊ ಪಾತ್ರ ಅಂತೂ ತುಂಬಾ ಚೆನ್ನಾಗಿದೆ, ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ನಾವು ಶೂಟಿಂಗ್ ಮಾಡಿದೀವಿ. ಟೆಲಿಕಾಸ್ಟ್ ಅಲ್ಲೂ ತುಂಬಾ ಚೆನ್ನಾಗಿ ಬರುತ್ತೆ ಅಂತ ನನ್ಗೆ ಅನ್ಸ್ತಾ ಇದೆ, ಅನ್ಸ್ತಾ ಇದೆಲ್ಲ ಗೊತ್ತು ಕೂಡ, ಯಾಕಂದ್ರೆ ಪ್ರೋಮೋಸ್ಗಳು ನೋಡಿದೀವಿ. All the promos are very very good. Yeah, so ಸೋಮವಾರದಿಂದ ಬರ್ತಿದೆ, ಎಲ್ರು ನೋಡಿ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ.
ಸದ್ಯಕ್ಕೆ ಇವಾಗ ಆಸ್ it is ಹೋಗ್ತಾ ಇದೀವಿ. ಮುಂದೆ ಹೋಗ್ತಾ ಹೋಗ್ತಾ ಅಂದ್ರೆ ಆಸ್ it is ಅಂದ್ರೆ ನಮ್ಮ ನೇಟಿವಿಟಿಗೆ ತಕ್ಕ ಹಾಗೆ ನಾವು ಸಣ್ಣ ಪುಟ್ಟ ಚೇಂಜಸ್ ಗಳನ್ನ ಮಾಡ್ಕೊಂಡು ಹೋಗ್ತಾ ಇದೀವಿ. ಸೊ ನಮ್ಮ ಹಬ್ಬಗಳಾಗಿರ್ಬೋದು, ಬೇರೆ ಇನ್ನೊಂದೆಲ್ಲ ಆಗಿರ್ಬೋದು. ಈಗ ನೆಕ್ಸ್ಟ್ ಕೃಷ್ಣ ಜನ್ಮಾಷ್ಟಮಿ ಬರುತ್ತೆ, ಗಣೇಶ ಹಬ್ಬ ಬರುತ್ತೆ. ಸೊ ಅದನ್ನೆಲ್ಲ ನಮ್ಮ ಸೀರಿಯಲ್ಗೆ ಅಳವಡಿಸ್ಕೊಂಡು ನಮ್ಮ ನೇಟಿವಿಟಿ ತಕ್ಕ ಹಾಗೆ ತಗೊಂಡು ಹೋಗ್ತಾ ಇದೀವಿ.
ಡೈರೆಕ್ಟ್ರೆ, ಎಲ್ಲ ಸೀರಿಯಲ್ಸ್ ಅನ್ನ ಜನ ಅಬ್ಸರ್ವ್ ಮಾಡ್ತಾರೆ.
ಹಾ ಮೇಡಮ್,
ಅದೇ ಕೂಗು, ಅದೇ ಹೊಡೆದಾಟ, ಅದೇ ಮನೆ ಒಡೆಯೋ ಕೆಲಸಗಳೇ ಸೀರಿಯಲ್ಸ್ ಗಳಲ್ಲಿ ಜಾಸ್ತಿ ನೋಡ್ಬೋದು. ಅದನ್ನ ಹೊರತುಪಡಿಸಿ ನಿಮ್ಮ ಸೀರಿಯಲ್ ಎಷ್ಟು ಡಿಫ್ರೆಂಟ್ ಆಗಿ ನಿಲ್ಲುತ್ತೆ? ಯಾಕಂದ್ರೆ ಒಂದಿಷ್ಟು ಎಪಿಸೋಡ್ಗಳಾದ್ಮೇಲೆ ಜನಕ್ಕೂ ಬೋರ್ ಹೊಡೆಯಕ್ ಶುರು ಆಗುತ್ತೆ, ಅದೇ ತೋರಿಸ್ತಾರೆ ಅಂತ. ಅದನ್ನ ತೋರ್ಸದಂಗೆ ನೀವು ಮುತುವರ್ಜಿ ವಹಿಸ್ತೀರಾ?
ಖಂಡಿತವಾಗ್ಲೂ ಇಲ್ಲ. ಏನಕ್ಕೆ ಅಂದ್ರೆ ಇವಾಗ ಒಂದು ಮನೆ ಅಂತಂದ್ರೆ ಅಣ್ಣ ಅತ್ತೆ ಅಂತಂದ್ರೆ ಒಂದು ಅವ್ರಿಗೆ ಹೆದರ್ಕೊಳ್ಳೋದು ಅಥವಾ ಅವ್ರು ಹೇಳಿದಂಗೆ ಕೇಳ್ಕೊಂಡು ಹೋಗೋದು, ಈ ತರದ್ದು ಕ್ಯಾರೆಕ್ಟರ್ಗಳು ಹೋಗ್ತಾ ಇರುತ್ತೆ. ಬಟ್ ಕೃಷ್ಣ ಕ್ಯಾರೆಕ್ಟರ್ ಬಂದು ಊರ್ಮಿಳಾ ಜೊತೆ ಉಲ್ಟಾ ಇರುತ್ತೆ. ಅತ್ತಿಗೆನ ಅಂದ್ರೆ ಅತ್ತಿಗೆನ ಗೌರವ ಇದೆ, ಗೌರವ ಇಲ್ಲ ಅಂತಲ್ಲ. ಯಾಕಂದ್ರೆ ಅವ್ರಿಗೆ ಇನ್ನೊಬ್ಬ ಎರಡನೇ ಅತ್ತಿಗೆ ಇರೋದ್ರಿಂದ ತುಂಬಾ ಕ್ಲೋಸ್ ಆಗಿರ್ತಾರೆ, ತುಂಬಾ ಚೆನ್ನಾಗಿರ್ತಾರೆ. ಈ ಅತ್ತಿಗೆ ಆಡೋ ರೀತಿಗೆ ಅವ್ರು ಅವ್ರ ಜೊತೆ ಅದರ ಟಕಫ ಕೊಡ್ಕೊಂಡು ಹೋಗ್ತಾ ಇರ್ತಾರೆ. ಸೊ ವಿಭಿನ್ನವಾಗಿ ಹೋಗುತ್ತೆ. ಯಾಕಂದ್ರೆ ಹೀರೋಯಿನ್ ತುಂಬಾ ಸಾಫ್ಟ್, ಈ ಸೀರಿಯಲ್ ತುಂಬಾ ಸಾಫ್ಟ್ ಅವರು. ಸೊ ಕೃಷ್ಣ ಅದಕ್ಕೆ ತದ್ವಿರುದ್ಧವಾಗಿದ್ದಾರೆ. ಸೊ ಈ ಕ್ಯಾರೆಕ್ಟರ್ ಹೆಂಗೆ ಅಂದ್ರೆ ಊರ್ಮಿಳಾ ಅವರು ನಾನು ಅನ್ಕೊಂಡಿದ್ದು ಸಾಧಿಸ್ಬೇಕು, ನನ್ನ ಕೈ ಕೆಳಗಡೆ ಎಲ್ಲ ಇರಬೇಕು, ಯಾರು ಕೂಡ ನನ್ನ ಮುಂದ್ಗಡೆ ಧ್ವನಿ ಎತ್ತಿ ಮಾತಾಡಬಾರ್ದು, ಹಿಂಗ ಹೋಗುವಂತ ಕ್ಯಾರೆಕ್ಟರ್ಗೆ ಅವ್ರ ಆಪೋಸಿಟ್ ಆಗಿ ನಿಂತ್ಕೋತಾರೆ. ಸೊ ಬೇರೆ ಕಡೆ ಎಲ್ಲ ಯಾರೋ ನೆಗೆಟಿವ್ ಶೇಡ್ ಬರುತ್ತೆ, ಇನ್ನೊಂದೇನೋ ಬರುತ್ತೆ, ಅವ್ರ ಮೇಲೆ ಕತೆ ಹೋಗುತ್ತೆ. ಇಲ್ಲ, ಈ ಮೂರೂ ಜನ ಕ್ಯಾರೆಕ್ಟರ್ಗಳ ಮೇಲೆನೆ ಕತೆ ಹೋಗುತ್ತೆ. ಸೊ ಫ್ಯಾಮಿಲಿನಲ್ಲಿ ಒಬ್ರು ಅಧಿಕಾರ ಚಲಾಯಿಸ್ಬೇಕು ಅಂದ್ರೆ ಯಾವ್ದಾದ್ರು ಒಂದು ದುಡ್ಡಿನ ವಿಚಾರವಾಗಿ ಒಂದನ್ನ ಕೊಟ್ಟು ಅವರು ಸುಮ್ಮನಿರ್ತಾರೆ. ಅಂದ್ರೆ ನಾನು ಇವಾಗ ದುಡ್ಡು ಕೊಟ್ಟಿದ್ದೀನಿ, ನೀವೆಲ್ಲ ನಾನು ಹೇಳ್ದಂಗೆ ಕೇಳ್ಕೊಂಡಿರ್ಬೇಕು ಅಂತ. ಅವಾಗ ಏನಾಗುತ್ತೆ, ಯಾರು ಮಾತಾಡಕ್ಕೆ ಆಗಲ್ಲ. ಇಲ್ಲಾಂದ್ರೆ ನೆಕ್ಸ್ಟ್ ಸೆಕೆಂಡ್ ಮನೆಯಿಂದ ಆಚೆ ಹೋಗು ಅಂತ ಹೇಳ್ತಾರೆ. ಸೊ ಹಿಂಗಿರುವಾಗ ಕೃಷ್ಣ ಅವ್ರಿಗೆ ಆಪೋಸಿಟ್ ಆಗಿ ನಿಂತ್ಕೋತಾನೆ ಅಂತಂದ್ರೆ ಸೊ ಬೇರೆ ತರನೇ ಹೋಗುತ್ತೆ ಕತೆ.
ಇಲ್ಲೊಂದು ಪ್ರಶ್ನೆ ಕೇಳಿದ್ರು.
ಸರ್, ಧರಣಿ ಸರ್, ಮಾಹಿತಿ ಇದೆಯಲ್ಲೋ ಗೊತ್ತಿಲ್ಲ, 2016ರಲ್ಲಿ ಲೇಟ್ ರಿಟರ್ನ್ ಅಂತ ಒಂದು ಖಾಸಗಿ ವಾಹಿನಿಯಲ್ಲಿ ಪ್ರಸಾರ ಆಗ್ತಾ ಇತ್ತು ಅಂದ್ರೆ ಸೀರಿಯಲ್.
ಸರ್ ಹಾ,
ಮಾಹಿತಿ ಇದೆಯಲ್ಲೋ ಗೊತ್ತಿಲ್ಲ.
ಇಲ್ಲ ಸರ್, ಖಂಡಿತವಾಗ್ಲೂ ಇಲ್ಲ.
2016ರಲ್ಲಿ ಒಂದು ಖಾಸಗಿ ಅಂದ್ರೆ ಲೋಕಲ್ ಚಾನಲ್ ಪ್ರಸಾರ ಆಗ್ತಾ ಇತ್ತು.
ಓಕೆ,
NeeIraluJoteyalli ಅಂದ್ರೆ ಬಟ್ ಲೈನ್ ಬೇರೆ, ಸಿನಿಮಾ ಕತೆ ಲೈನ್ ಬೇರೆ, ಸ್ವಲ್ಪ ಗಮನಿಸಿ.
ಹಾ, ಇಲ್ಲ ಸರ್, ಅದು ಗೊತ್ತಿಲ್ಲ ನಮ್ಗೆ. ಯಾಕಂದ್ರೆ ನಾವು ರಿಸರ್ಚ್ ಮಾಡ್ದಂಗೆ ಎಲ್ಲೂ ಇರ್ಲಿಲ್ಲ ಅನ್ನೋದನ್ನ ನೋಡ್ಕೊಂಡು ನಾವು ಫೈನಲೈಸ್ ಮಾಡ್ಕೊಂಡಿದ್ದು. ಸೊ ಗೊತ್ತಿರ್ಲಿಲ್ಲ ಸರ್.
ಇದು ವಿದ್ಯಾರ್ಥಿ ಏನಾದರೂ ಪ್ರಾಬ್ಲಮ್.
ಹಾ ಓಕೆ
ಈಗ ಹಬ್ಬಗಳಿಗೆ ಸೆಲೆಬ್ರಿಟಿಗಳನ್ನ ಕರ್ಸೋದು ಅಥವಾ
ಸರ್, ಈಗ ಒಂದೇನಾಯ್ತು ಅಂದ್ರೆ ನಮ್ದು ರೀಸೆಂಟ್ ಆಗಿ ಇವಾಗ ಶೋ ಲಾಂಚ್ ಆಗ್ತಿರೋದ್ರಿಂದ ಮುಂಚೆನೆ ಕತೆ ಮಾಡ್ಕೊಂಡಿದ್ರಿಂದ ಈಗ ಏನ್ ಗಣೇಶ ಹಬ್ಬದವರೆಗೂ ನಾವೇನು ಯಾರು
ಮನೋಹರ್ ಕರ್ಸೋಣ.
ಅಂದ್ರೆ ಫಸ್ಟ್ ಎಪಿಸೋಡ್ಗೆ.
ಭೀಮನವರು ಇದು ಭೀಮನವರು ಒಂದು ಇದು ಅವಾರ್ಡ್ ಕೊಡೋದು ಒಂದು ಸೆರೆಮನಿ ಈಕೆಗೆ ಅವಾರ್ಡ್ ಕೊಡ್ಬೇಕಾಗಿತ್ತು, ಅಲ್ಲಿ ಗೆಸ್ಟ್ ಆಗಿ.
ಹಾ, ನಮ್ ಸೊ ಮುಂದಿನ ಹಬ್ಬಗಳಲ್ಲಿ ನಾವು ಅದನ್ನ ತರ್ತೀವಿ ಸರ್.
ಸರಿ sir, thank you. Rajini, ಆಡಿಯನ್ಸ್ಗೆ ಏನ್ ಹೇಳ್ತೀರಿ?
ಡೆಫಿನೆಟ್ಲಿ NeeIraluJoteyalli ಧಾರಾವಾಹಿ ಎಲ್ಲೂ ನಿಮ್ಗೆ ಬೋರ್ ಹೊಡಿಸ್ದೆ ಅದ್ಭುತವಾಗಿ ಮೂಡ್ ಬರುವಂತ ಒಂದು ಧಾರಾವಾಹಿ. ಎಲ್ಲರೂ ನೋಡಿ. ಈ ನಮ್ಮ ಸ್ಟಾರ್ ಸುವರ್ಣದಲ್ಲಿ ಎಲ್ಲ ಎಷ್ಟು ಧಾರಾವಾಹಿಗಳು ಬರ್ತಿದೆ, ಅದೆಲ್ಲದಕ್ಕೂ ಎಷ್ಟು ಪ್ರೀತಿ ತೋರಿಸಿದ್ದೀರಾ ಅಷ್ಟೇ ಪ್ರೀತಿ NeeIraluJoteyalli ಧಾರಾವಾಹಿಗೂ ತೋರಿಸಿ ಅಂತ ಕೇಳ್ಕೊತೀನಿ. ಧನ್ಯವಾದಗಳು.
Thank you, thank you so much. All the very best to you Rajini, ಒಳ್ಳೇದಾಗ್ಲಿ. ಸೊ ನಾವೀಗ ಕಥಾನಾಯಕ ಕಳ್ಳ ಕೃಷ್ಣನ ಸೈನ್ ಕದ್ದ ಕೃಷ್ಣನ ಹತ್ರ ಹೋಗೋಣ. ಪವನ್, ಸೊ ಹೇಳಿ, ಸ್ಟಾರ್ಟಿಂಗ್ಗೆ ತುಂಬಾನೇ ಚಮಕ್ ಕೊಡ್ತಾ ಇದ್ದೀರಿ ತಮ್ಮ ಅತ್ತಿಗೆಗೆ. ಸೊ ಹೇಗ್ ಸಾಗ್ತಾ ಇದೆ NeeIraluJoteyalli? ಯಾರ ಜೊತೆಯಲ್ಲಿ ಇರ್ಬೇಕು ಅಂತ ಹೊರಟಿದ್ದೀರಿ?
ಎಲ್ರಿಗೂ ನಮಸ್ಕಾರ. ಸಿಂಪಲ್ ಆಗಿ ಅದ್ ಯಾರ ಜೊತೆ ಇರ್ಬೇಕು ಅಂತ ಆ ಥರ ಒಂದು ಇಂಟೆನ್ಷನ್ ಆಗ್ಲಿ ಉದ್ದೇಶ ಇಲ್ಲ. ಬಟ್ ಎಲ್ರ ಜೊತೆ ಇರ್ಬೇಕು ಅನ್ನೋ ಒಂದೇ ಒಂದು ಮೈಂಡ್ ಸೆಟ್ ಅಲ್ಲಿ ಈ ಕ್ಯಾರೆಕ್ಟರ್ ರನ್ ಆಗ್ತಿರೋದು. ಮೊದಲನೇದಾಗಿ ಬಂದಿರೋದು ಎಲ್ರಿಗೂ thank you so much, ನೀವೆಲ್ಲ ಬಂದು ಸಪೋರ್ಟ್ ಮಾಡ್ತಿರೋದಕ್ಕೆ ಅಂಡ್ ನನ್ಗೆ ಅವಕಾಶ ಕೊಟ್ಟಿರೋದಕ್ಕೆ Shilpa ma'am, thank you so much. And Dharani sir, Pramila ma'am, producer, director, thank you so much. ಇದಲ್ಲದೆ ಇವಾಗ ಈ ಕತೆ ಬಗ್ಗೆ ಮಾತಾಡ್ಬೇಕು ಅಂತ ಬಂದಾಗ, ಈ ಪ್ರೋಮೋ ನೋಡಿದಾಗೆ ನಿಮ್ಗೆಲ್ಲರಿಗೂ ಒಂದು ಓವರ್ ಆಲ್ ಔಟ್ಲೈನ್ ಗೊತ್ತಾಗ್ಬಿಟ್ಟಿರುತ್ತೆ. ಬಟ್ ಈ ಒಂದು ಇದ್ರಲ್ಲಿ ನಾನು ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಬೇರೆ ಧಾರಾವಾಹಿಗಳಾಗ್ಲಿ, ಒಂದು character, hero character, heroine character ಅಂತ ಬಂದಾಗ ನಮ್ಗೆ ಮೇನ್ ಶೇಡ್ಸ್ ಏನ್ ಗೊತ್ತಾಗುತ್ತೆ ಅದ್ರಲ್ಲಿ ಅಂದ್ರೆ, ಒಬ್ರು ತುಂಬಾ ಶ್ರೀಮಂತರಿರ್ತಾರೆ, ಇನ್ನೊಬ್ರು ಏನೋ ಒಂದು ಕಷ್ಟದಲ್ಲಿರ್ತಾರೆ. ಈ ಶ್ರೀಮಂತರು ರಿಚ್ ಹುಡುಗ ಒಂದ್ ಸ್ವಲ್ಪ ಕಷ್ಟದಲ್ಲಿರೋ ಹುಡುಗಿನ ಹೆಲ್ಪ್ ಮಾಡೋದು, ಅವಳು ಮನೆ ಒಳಗಡೆ ಬಂದು ಸೇರ್ಕೊಂಡು ಈ ತರ ಒಂದು ಕತೆ, ಈ ತರ ಒಂದು ಲೈನ್ ಹೋಗ್ತಿರೋ ಜಾನರ್ ಅಲ್ಲಿ, ಜನರೇಷನ್ ಅಲ್ಲಿ, ನಮ್ ಸೀರಿಯಲ್ ಅಲ್ಲಿ ಏನಾಗ್ತಿದೆ ಅಂದ್ರೆ, ಈ ಮನೆಯಲ್ಲಿ ನಮಗೆ ಮನೆ ಚೆನ್ನಾಗಿದೆ, ತುಂಬ ಕುಟುಂಬ ಇದೆ, ಆದ್ರೆ 10 ರೂಪಾಯಿ 50 ರೂಪಾಯಿಗೂ ಲೆಕ್ಕ ನೋಡುವಂತ ಮನೆ ಇದು. ಸೊ ಇದು ಬಂದು ಜನರಿಗೆ, ನಾವ್ ಎಲ್ಲೋ ಎಲ್ರು ಹೊರಗಡೆ ಬಂದಾಗ ಎಲ್ಲಾರು ನಾವ್ ಬರೀ ಬಿರಿಯಾನಿ ತಿನ್ನೋದೇ ಅಂತಾನೆ ಮಾತಾಡ್ಬೋದು, ಆದ್ರೆ ಮನೆಗೆ ಹೋದ್ಮೇಲೆ ನಾವೆಲ್ಲ ಗಂಜಿ ತಿಂತೀವಿ, ಆತರ ಇದೇನಿಲ್ಲ. ನಮ್ಗೆ ಕಷ್ಟ ಇದ್ರು ನಾವ್ ಅದು ಹೊರಗಡೆ ತೋರ್ಸ್ಕೊಳಕ್ ಹೋಗಲ್ಲ. ಇದ್ರಲ್ಲಿ ನಮ್ ಮನೇಲಿ ಕಷ್ಟ ಇದೆ, ಆ ಕಷ್ಟದಲ್ಲಿ ಇದ್ದಾಗ ಮನೇಲಿ ಇರೋರೇ ಒಬ್ರು ಮನೆ ಹೊಡಿಯೋದಕ್ಕೆ ಟ್ರೈ ಮಾಡ್ಬೇಕಾದ್ರೆ ಹೇಗೆ ನನಗೆ ದುಡ್ಡಿಗಿಂತ ಸಂಬಂಧಗಳು ಮುಖ್ಯ ಅಂತ ನಿಂತು ಮಾತಾಡೋ ಒಂದು ಪಾತ್ರ ಕೃಷ್ಣ ದಿವಾನ್ದು.
ಸೊ ಈ ಒಂದು ಪಾತ್ರ is very close to my heart. And ಒಂದು 3 ಇಯರ್ಸ್ ಆಗಿದೆ ಅನ್ಸುತ್ತೆ. 3 ಇಯರ್ಸ್ ಆಗಿದೆ ನಾನು ಕನ್ನಡ ಇಂಡಸ್ಟ್ರಿಗೆ ಮುಂಚೆ ಒಂದು ಲಾಸ್ಟ್ ಒಂದು ಹಿಂದೆ ಒಂದು ಸೀರಿಯಲ್ ಮಾಡಿ ಮತ್ತೆ ಇವಾಗ ಸುವರ್ಣಗೆ ಒಂದು ಸೀರಿಯಲ್ ಮಾಡ್ತಿರೋದು. ನನ್ನ ಜರ್ನಿ ಸ್ಟಾರ್ಟ್ ಆಗಿದ್ದು ಕನ್ನಡ ಇಂಡಸ್ಟ್ರಿಲಿ ಸುವರ್ಣ ಚಾನಲ್ ಅಲ್ಲೇನೆ. ಅಂಡ್ ಜರ್ನಿ ಸ್ಟಾರ್ಟ್ ಆಗಿದ್ದೆಲ್ಲ ನಿಮ್ಮಿಂದಾನೆ. ನಾನು ಮುಂಚೆ ಮಾಡ್ಲಿಂಗ್ ಮಾಡ್ತಾ ಇದ್ದೆ, ಬಟ್ ಈ ತರ ಒಂದು ಪ್ರೆಸ್ ಮೀಟ್ ಅಲ್ಲಿ ನಂದೊಂದು ಫೋಟೋ ಹಿಡಿದು ಆ ಫೋಟೋ ನ್ಯೂಸ್ ಪೇಪರ್ ಅಲ್ಲಿ ಬಂದು ನಮ್ಮ ಊರಿನ ಹುಡುಗ, ಕನ್ನಡದ ಹುಡುಗ ಟಾಪ್ 2 ಅಲ್ಲಿ ಇದ್ದಾನೆ ಅಂತ ಒಂದೇ ಒಂದು ಫೋಟೋ ಇಂದ ನನ್ನ ಆಯ್ಕೆ ಮಾಡಿ ಸುವರ್ಣ ಅಲ್ಲಿ ಕರ್ಸಿ ನೀವ್ ಆಕ್ಟಿಂಗ್ ಮಾಡಿ ಅಂತ ನನ್ಗೊಂದು ಚಾನ್ಸ್ ಕೊಟ್ಟಿದ್ದು. ಸೊ ನನ್ಗೆ ಇದು ಒಂದು ನನಗೆ ಮೊದಲನೇ ಚಾನ್ಸ್ ಕೊಟ್ಟ ನೀವು ಅಂಡ್ ಅದಕ್ಕೊಂದು ವೇದಿಕೆ ಕೊಟ್ಟ ಮ್ಯಾಮ್ ಶಿಲ್ಪಾ ಮ್ಯಾಮ್ ಎಲ್ಲರೂ ಒಂದೇ ಜಾಗದಲ್ಲಿ ಸಿಕ್ಕಿರೋದಕ್ಕೆ ತುಂಬಾ ಖುಷಿ ಆಗ್ತಾ ಇದೆ. And thank you so much.
Hero profession ಏನು? Hero profession?
So ನಾ ಹೀರೋ ಆಗಿ ನಾನು ಇದರಲ್ಲಿ ಇಂಜಿನಿಯರಿಂಗ್ ಓದಿದ್ದೀನಿ. ಬಟ್ ಇಂಜಿನಿಯರಿಂಗ್ ಓದಿರೋರು ಸೊ ಈಗಿನ ಜನರೇಷನ್ ಅಲ್ಲಿ ಅದೇ ಸೀರಿಯಲ್ ಅಲ್ಲೇನೆ ನಾನು ಕ್ಯಾರೆಕ್ಟರ್ ಆಗೇ ಮಾತಾಡ್ತಾ ಇದ್ದೀನಿ, ಇಷ್ಟೇ ಕೂಲಾಗೆ ಮಾತಾಡ್ತೀನಿ ಅದ್ರಲ್ಲೂ.
ಸೀರಿಯಲ್ ಅಲ್ಲಿ.
ಸೊ ಇದ್ರಲ್ಲಿ ನಾನು ಇಂಜಿನಿಯರಿಂಗ್ ಓದಿದ್ದೀನಿ. ಸೊ ಇಂಜಿನಿಯರಿಂಗ್ ಓದಿರೋರು ಜನರಲ್ ಆಗಿ ಪ್ರೊಫೆಷನ್ ಏನ್ ಸಿಗುತ್ತೋ ಅದು ದುಡ್ಡು ಬಂದ್ರೆ ಸಾಕು ಅಂತ ಕೆಲಸ ಮಾಡೋರು. ಆದ್ರೆ ಈ ಒಂದು ಸೀರಿಯಲ್ ಅಲ್ಲಿ ಈ ಒಂದು ಮೈಂಡ್ ಸೆಟ್ ಏನಿದೆ ಅಂದ್ರೆ, ನಾನು 4 ವರ್ಷ ಕಷ್ಟಪಟ್ಟು ಓದಿನಲ್ಲ, ನಾನು ಅದ್ರ ರಿಲೇಟೆಡ್ ಏನಾದ್ರು ಕೆಲಸ ಮಾಡ್ತೀನಿ, ಸುಮ್ನೆ ದುಡ್ಡಿಗೋಸ್ಕರ ನಾನು ಏನೋ ಕೆಲಸ ಮಾಡೋದಕ್ಕೆ ಹೋಗೋದಿಲ್ಲ. ನಾನು ಅದ್ರ ರಿಲೇಟೆಡ್, ನನ್ನ ಇಂಡಸ್ಟ್ರಿಗೆ ರಿಲೇಟೆಡ್ ನನಗೆ ಸಮಥಿಂಗ್ ನಾನು ಓದಿರೋದ್ರ ಬಗ್ಗೆ ಇರ್ಲಿ ಅಂತಾನೆ ಅವನು ಆ ಒಂದು ಕೆಲ್ಸಕ್ಕೋಗಿ ಕಾಯ್ತಿರೋ ಒಂದು ವ್ಯಕ್ತಿ. ಸೊ ಅವನು as of now like all engineers currently jobless.
Urmila ಇಂದಲೇ ಮನೆ ನಡೆಯೋದು ಅಂತ ಹೇಳಿದ್ರೆ ಪ್ರೋಮೋದಲ್ಲಿ, ಬೇರೆ ಯಾರು ಕೆಲಸ ಮಾಡಲ್ಲ.
ಇಲ್ಲ, ಮನೇಲಿ ಕೆಲಸ ಮಾಡೋರು ಇದಾರೆ, ಆದ್ರೆ ಒಂದು 7-8 ಜನ ಇದೀವಿ ಅನ್ಸುತ್ತೆ, 8ರಿಂದ 10 ಜನ ಇದೀವಿ ಮನೇಲಿ. ಸೊ ಒಬ್ರ ಸಂಬಳದಲ್ಲಿ ಅಷ್ಟು ಜನ ನೋಡ್ಕೊಳಕ್ ಆಗ್ತಿಲ್ವಲ್ಲ, ಬೇರೆಯವ್ರು ಕೆಲಸ ಮಾಡಿದ್ರು ಅದು ಅದ್ರ
ಸಂಬಳ ಎಲ್ಲ
ಸಂಬಳ ಅಷ್ಟೊಂದಿಲ್ಲ. ಅಂಡ್ ಮನೇನ ಇವ್ರ ಸಂಬಳ ಫುಲ್ ಇವ್ರ ಕೈಯಲ್ಲಿರೋದ್ರಿಂದ ಇವ್ರು ಹಾಕಿದ್ದೇ ರೂಲು, ಇವ್ರು ಬಾಹುಬಲಿ ಶಿವಗಾಮಿ ತರ ಆಡ್ತಾ ಇದ್ದಾರೆ. ನಾ ಮಾಟೆ ಶಾಸನ ಅಂತ ನಡೆಸ್ತಾ ಇದ್ದಾರೆ.
ಬೇರೆ ಪ್ರಶ್ನೆಗಳಿದೆಯಾ ನಾಯಕ ನಟನಿಗೆ? ಓಕೆ.
ಯಾಕೆ ಇಷ್ಟು ಗ್ಯಾಪ್ ಕೊಟ್ರಿ? ಆಫರ್ಗಳು ಬರ್ಲಿಲ್ವಾ ಅಥವಾ ನೀವೇ ಒಪ್ಕೊಳ್ಳಿಲ್ವಾ ಬೇರೆ ಯಾವ್ದು?
ಸೊ ಪರ್ಸನಲ್ ರೀಸನ್ ಒಂದಿತ್ತು. ನಮ್ಮ ತಂದೆ ಚೆನ್ನೈಲಿ ಕೆಲಸ ಮಾಡ್ತಾ ಇದ್ರು. ಸೊ ಆಸ್ ಅ ಫ್ಯಾಮಿಲಿ ನಾವು ತುಂಬಾ ವರ್ಷಗಳು ನಾನು ಓದ್ತಾ ಇದ್ದೆ ಅಂಡ್ ಅಮ್ಮ ಇಲ್ಲಿ ಕೆಲಸ ಮಾಡ್ತಾ ಇದ್ರು ಅಂತ ತುಂಬಾ ವರ್ಷಗಳು ನಾವಿಲ್ಲಿ ಬ್ಯಾಂಗ್ಳೂರಲ್ಲಿ ಇದ್ದು ಅವ್ರು ಚೆನ್ನೈಲಿ ಇದ್ರು. ನಂದು ಓದು ಕಂಪ್ಲೀಟ್ ಆದ್ಮೇಲೆ ಓಕೆ ಎಲ್ಲರೂ ಒಂದು ಸ್ವಲ್ಪ ವರ್ಷ ಆದ್ರೂ ಜೊತೆಗಿರೋಣ ಅಂತ ನಾನು ಚೆನ್ನೈಗೆ ಮೂವ್ ಆಗಿದ್ದೆ. ಪರ್ಸನಲ್ ರೀಸನ್ ಅದಿದೆ. ಅಂಡ್ ಸೆಕೆಂಡ್ ರೀಸನ್, ಆಫರ್ಗಳು ತುಂಬಾ ಬಂತು. ಅಂಡ್ ಇನ್ಫ್ಯಾಕ್ಟ್ ಶಿಲ್ಪಾ ಮ್ಯಾಮೇ ನನ್ಗೊಂದು ಒಂದ್ಸತಿ ಮುಂಚೆನೂ ಮಾತಾಡಿದ್ರು. ಬಟ್ ನಾನು ಅವ್ರ ಜೊತೆ ಮಾತಾಡ್ಬೇಕಾದ್ರೆ ಹೇಳಿದ್ದೆ, ಮ್ಯಾಮ್ ಈ ತರ ನಾನು ಒಂದು ಧಾರಾವಾಹಿ ಅಂತ ನೆಕ್ಸ್ಟ್ ಮಾಡಿದ್ರೆ ಅದರಲ್ಲಿ ಇಡೀ ಕರ್ನಾಟಕಕ್ಕೆ ಒಂದು ಮೆಸೇಜ್ ಹೋಗುವಂತ ಧಾರಾವಾಹಿ ಇರಬೇಕು. ನಾರ್ಮಲ್ ಲವ್ ಸ್ಟೋರಿ, ರೊಮ್ಯಾನ್ಸ್ ಈ ತರ ಅಲ್ಲದೆ ಎಲ್ರಿಗೂ ಅದು ಮನ್ಸ್ ಮುಟ್ಟುವಂತ ಒಂದು ಕತೆ ಇರ್ಬೇಕು ಅಂತ. ಸೊ ಅವ್ರು ಅವಾಗ ಹೇಳಿದ್ರು, ನನಗೆ ಒಂದ್ ಸ್ವಲ್ಪ ಟೈಮ್ ಕೊಡು, ಆ ತರ ಒಂದು ಬಂದಾಗ ನಾನು ನಿನ್ನ ಡೆಫಿನೆಟ್ ಆಗಿ ಒಂದು ಆಡಿಷನ್ ಮಾಡೇ ಮಾಡ್ತೀನಿ. ಆ ಆಡಿಷನ್ ಅಲ್ಲಿ ಏನಾದ್ರು ನೀನ್ ಅವಾಗ ಸೂಟ್ ಆಗ್ತಿದ್ಯಾ ಅಂದಿದ್ರೆ ಖಂಡಿತ ನೋಡೋಣ ಅಂತ. ಆ ಟೈಮ್ ಈಗ ಬಂದಿದೆ.
ಓಕೆ, ಏನ್ ಹೇಳ್ತೀರಿ ಆಡಿಯನ್ಸ್ಗೆ?
ಆಗಸ್ಟ್ 11ರಿಂದ 7 ಗಂಟೆಗೆ ತಪ್ಪದೆ ವೀಕ್ಷಿಸಿ ನಿಮ್ಮ ಸ್ಟಾರ್ ಸುವರ್ಣ ವಾಹಿನಿಯಲ್ಲಿ ನೀ ಇರಲು ಜೊತೆಯಲ್ಲಿ.
Thank you so much.